ಹಾಯ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಅಂದರೆ ಮೇ 29, 2025ರಂದು ನಮ್ಮ RCB ತಂಡ ಪಂಜಾಬ್ ಕಿಂಗ್ಸ್ ವಿರುದ್ಧ Qualifier-1 ಪಂದ್ಯವನ್ನು ಆಡ್ತಾ ಇದೆ. ಈ ಒಂದು ಪಂದ್ಯವನ್ನು ಗೆದ್ದಂಥ ಟೀಮ್ ಡೈರೆಕ್ಟಾಗಿ ಫೈನಲ್ಗೆ ಎಂಟ್ರಿ ಕೊಡುತ್ತೆ. ಸೋತಂಥ ಟೀಮ್ Qualifier-2 ಪಂದ್ಯವನ್ನು ಆಡಬೇಕಾಗುತ್ತೆ. ಇದರಿಂದಾಗಿ ಎರಡೂ ತಂಡಗಳು ಕೂಡ ಇವತ್ತಿನ ಒಂದು ಪ್ರಮುಖ ಪಂದ್ಯವನ್ನು ಗೆಲ್ಲೋದಕ್ಕೆ ನೋಡುತ್ತೆ. ಇದರಿಂದಾಗಿ ನಮ್ಮ RCB ತಂಡ ಪ್ಲೇಯಿಂಗ್ 11ನಲ್ಲೂ ಕೂಡ ದೊಡ್ಡ ಬದಲಾವಣೆಗಳನ್ನು ಮಾಡುವಂಥ ಸಾಧ್ಯತೆ ಇದೆ. ಕಳೆದ ಮ್ಯಾಚ್ನಲ್ಲಿ ಒಂದಿಷ್ಟು ಪ್ಲೇಯರ್ಸ್ಗಳಿಂದ ಕಳಪೆ ಪ್ರದರ್ಶನ ಬಂದಿದೆ. ಅವರನ್ನು ಹೊರಗಡೆ ತೆಗೆದು ಇದೀಗ ನಮ್ಮ RCB ತಂಡ ಅವರ ಜಾಗಕ್ಕೆ ಸ್ಟಾರ್ ಆಟಗಾರರನ್ನು ತರಲಿದೆ ಅಂತಲೇ ಹೇಳ್ಬೋದು. ಬನ್ನಿ ಹಾಗಿದ್ರೆ ಇವತ್ತಿನ ಪ್ರಮುಖ ಪಂದ್ಯಕ್ಕೆ ನಮ್ಮ RCB ತಂಡದ ಬಲಿಷ್ಠ ಪ್ಲೇಯಿಂಗ್ 11 ಹೇಗಿರುತ್ತೆ ಅನ್ನುವಂಥ ಸಂಪೂರ್ಣ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ತಿಳ್ಕೊಂಬರೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. RCB ತಂಡದ ಅಪ್ಪಟ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋನ ನೋಡ್ತಾ ಇದ್ದರೆ ಒಂದೇ ಒಂದು ಲೈಕ್ ಮಾಡುವುದರ ಜೊತೆಗೆ ಇವತ್ತಿನ ಪ್ರಮುಖ ಪಂದ್ಯವನ್ನು ಯಾವ ತಂಡ ಗೆಲ್ಲಬಹುದು ಅನ್ನೋದನ್ನು ತಪ್ಪದೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಎಂದಿನಂತೆ ನಮ್ಮ RCB ತಂಡದ ಓಪನಿಂಗ್ ಬ್ಯಾಟ್ಸ್ಮನ್ಗಳಾಗಿ ಇಲ್ಲಿ ಫಿಲ್ ಸಾಲ್ಟ್ ಮತ್ತು ವಿರಾಟ್ ಕೊಹ್ಲಿ ಅವರು ಕಣಕ್ಕಿಳಿತಾರೆ. ಇಲ್ಲಿ ಯಾವುದೇ ಸಮಸ್ಯೆ ಅಂತೂ ನಮ್ಮ RCB ತಂಡಕ್ಕೆ ಇಲ್ಲ. ಇವರಿಬ್ಬರು ಸೇರಿ ಪವರ್ ಪ್ಲೇಯನ್ನು ಒಳ್ಳೆಯ ರೀತಿಯಲ್ಲಿ ಮುಕ್ತಾಯಗೊಳಿಸುವುದರಿಂದ ನಮ್ಮ RCB ತಂಡದ ಮುಂದಿನ ಬ್ಯಾಟರ್ಸ್ಗಳಿಗೆ ಈಸಿ ಆಗುತ್ತೆ ರನ್ಸ್ಗಳನ್ನು ಹೊಡೆಯೋದಕ್ಕೆ. ಇದರಿಂದಾಗಿ ಇವರಿಬ್ಬರೇನೆ ಮತ್ತೆ ಓಪನಿಂಗ್ ಬ್ಯಾಟ್ಸ್ಮನ್ಗಳಾಗಿ ಕಣಕ್ಕಿಳಿತಾರೆ. ಇಲ್ಲಿ ನಂಬರ್ 3ನಲ್ಲಿ ಮಯಾಂಕ್ ಅಗರ್ವಾಲ್, ಕಳೆದ ಮ್ಯಾಚ್ನ ಹೀರೋ ಅಂತಲೇ ಹೇಳ್ಬೋದು. ಇವರು ಕೂಡ ಜಿತೇಶ್ ಶರ್ಮಾ ಅವರ ಜೊತೆಗೂಡಿ ಒಳ್ಳೆಯ ಪಾರ್ಟ್ನರ್ಶಿಪ್ಪನ್ನು ಕಲೆ ಹಾಕಿ RCB ತಂಡವನ್ನು ಗೆಲ್ಲಿಸಿಕೊಟ್ರು. ಇವರು ನಂಬರ್ 3ನಲ್ಲಿ ಬರ್ತಾರೆ. ನಾಲ್ಕನೇ ಕ್ರಮಾಂಕದಲ್ಲಿ ಬರೋದು ಇಲ್ಲಿ ನಮ್ಮ RCB ತಂಡದ ನಾಯಕನಾಗಿರುವಂಥ ರಜತ್ ಪಾಟಿದಾರ್. ಈ ಒಂದು ಪಂದ್ಯಕ್ಕೆ ರಜತ್ ಪಾಟಿದಾರ್ ನಾಯಕ ಆಗ್ತಾರಾ ಅಥವಾ ಜಿತೇಶ್ ಶರ್ಮಾ ನಾಯಕ ಆಗ್ತಾರಾ ಅನ್ನೋದು ಇನ್ನೂ ಕೂಡ ಕನ್ಫ್ಯೂಷನ್ನಲ್ಲೇ ಇದೆ. ಯಾಕಂದರೆ ರಜತ್ ಪಾಟಿದಾರ್ ಅವರು ಇನ್ನೂ ಕೂಡ ಇಂಜುರಿಯಿಂದ ಸಂಪೂರ್ಣವಾಗಿ ರಿಕವರಿ ಆಗಿಲ್ಲ. ಇನ್ನು ಐದನೇ ಕ್ರಮಾಂಕದಲ್ಲಿ ಕಣಕ್ಕಿಳಿಯೋದು ಕಳೆದ ಮ್ಯಾಚ್ನ ಹೀರೋ ಜಿತೇಶ್ ಶರ್ಮಾ ಅಂತಲೇ ಹೇಳ್ಬೋದು. ಕಳೆದ ಮ್ಯಾಚ್ ಕೈತಪ್ಪಿ ಹೋಗಿದ್ದಂಥ ಮ್ಯಾಚನ್ನು ನಮ್ಮ RCB ತಂಡಕ್ಕೆ ಗೆಲ್ಲಿಸಿಕೊಟ್ರು. ಇವರನ್ನು ನಾವು ಐದನೇ ಕ್ರಮಾಂಕದಲ್ಲಿ ನೋಡ್ಬೋದು. ಇನ್ನು ಆರನೇ ಕ್ರಮಾಂಕದಲ್ಲಿ ನಮ್ಮ RCB ತಂಡ ಬದಲಾವಣೆಯನ್ನ ಮಾಡಲಿದೆ ಅಂತಲೇ ಹೇಳ್ಬೋದು. ಲಿಯಾಮ್ ಲಿವಿಂಗ್ಸ್ಟೋನ್ ಅವರಿಗೆ ಸ್ಥಾನವನ್ನು ಕೊಟ್ಟರೂ ಕೂಡ ಅವರಿಂದ ಯಾವುದೇ ಪ್ರದರ್ಶನ ಬರ್ತಾ ಇಲ್ಲ. ಇದರಿಂದಾಗಿ ಇವರ ಒಂದು ಜಾಗಕ್ಕೆ ಇಲ್ಲಿ ಟಿಮ್ ಶೆಫರ್ಟ್ ಬರ್ತಾರಾ ಅಥವಾ ಟಿಮ್ ಡೇವಿಡ್ ಬರ್ತಾರಾ ಅನ್ನೋದು ಇನ್ನೂ ಕನ್ಫ್ಯೂಷನ್ನಲ್ಲೇ ಇದೆ. ಟಿಮ್ ಡೇವಿಡ್ ಅವರ ರಿಕವರಿ ಯಾವ ರೀತಿಯಾಗಿದೆ, ಅವರ ಇಂಜುರಿ ಯಾವ ರೀತಿಯಾಗಿದೆ ಅನ್ನೋದನ್ನು ಇನ್ನೂ ಯಾವುದೇ ರೀತಿಯಾಗಿ RCB ತಂಡ ಅಪ್ಡೇಟನ್ನು ಕೊಟ್ಟಿಲ್ಲ. ಆದರೆ ಇವತ್ತಿನ ಪ್ರಮುಖ ಪಂದ್ಯಕ್ಕೆ ಟಿಮ್ ಡೇವಿಡ್ ಅವರು ಆಡುವಂಥ ಸಾಧ್ಯತೆ ಇದೆ. ಇಲ್ಲಾಂದರೆ ಇಲ್ಲಿ ಜಾಕೋಬ್ ಬೆಥೆಲ್ ಅವರಿಗೆ ರೀಪ್ಲೇಸ್ಮೆಂಟ್ ಆಗಿ ಬಂದಿರುವಂಥ ನ್ಯೂಜಿಲೆಂಡ್ ಕ್ರಿಕೆಟಿಗ ಟಿಮ್ ಶೆಫರ್ಟ್ ಅವರು ಈ ಒಂದು ಜಾಗದಲ್ಲಿ ಸ್ಥಾನವನ್ನು ಪಡ್ಕೊಳ್ತಾರೆ. ಇನ್ನು ಏಳನೇ ಕ್ರಮಾಂಕದಲ್ಲಿ ಬರೋದು ನಮ್ಮ RCB ತಂಡದ ದೈತ್ಯ ದಾಂಡಿಗ ರೊಮಾರಿಯೋ ಶೆಫರ್ಡ್ ಅಂತಾನೆ ಹೇಳ್ಬೋದು. ಇವರು ಆಲ್ರೌಂಡರ್, ಬೌಲಿಂಗ್ ಮತ್ತು ಬ್ಯಾಟಿಂಗ್ ಎರಡರಲ್ಲೂ ಕೂಡ ನಮ್ಮ RCB ತಂಡಕ್ಕೆ ಕಾಂಟ್ರಿಬ್ಯೂಟ್ ಮಾಡ್ತಾರೆ. ಇನ್ನು ಎಂಟನೇ ಕ್ರಮಾಂಕದಲ್ಲಿ ಕೃಣಾಲ್ ಪಾಂಡ್ಯ ಅವರು ಸ್ಥಾನವನ್ನು ಪಡ್ಕೊಳ್ತಾರೆ. ಇನ್ನು ನಮ್ಮ RCB ತಂಡದ ಬೌಲಿಂಗ್ ಯೂನಿಟ್ನಲ್ಲಿ ಒಂಬತ್ತನೇ ಕ್ರಮಾಂಕದಲ್ಲಿ ಇಲ್ಲಿ ಯಶ್ ದಯಾಳ್ ಅವರು ಸ್ಥಾನವನ್ನು ಪಡ್ಕೊಂಡ್ರೆ, 10ನೇ ಕ್ರಮಾಂಕದಲ್ಲಿ ಭುವನೇಶ್ವರ್ ಕುಮಾರ್ ಅವರು ಸ್ಥಾನವನ್ನು ಪಡೆದುಕೊಳ್ಳಲಿದ್ದಾರೆ. ಇನ್ನು 11ನೇ ಕ್ರಮಾಂಕದಲ್ಲಿ ಇವತ್ತಿನ ಪ್ರಮುಖ ಪಂದ್ಯಕ್ಕೆ ಜೋಸ್ ಹೇಜಲ್ವುಡ್ ಅವರು ಎಂಟ್ರಿ ನೀಡಲಿದ್ದಾರೆ ಅಂತಲೇ ಹೇಳ್ಬೋದು. ಇದು ಖುಷಿ ಸುದ್ದಿ. ಆದರೆ ನಮ್ಮ RCB ತಂಡಕ್ಕೆ ಬೇಸರದ ಸಂಗತಿ ಏನು ಅಂದರೆ, ಇಲ್ಲಿ ಜೋಸ್ ಹೇಜಲ್ವುಡ್ ಅವರು ನಮ್ಮ ತಂಡಕ್ಕೆ ಎಂಟ್ರಿ ಕೊಟ್ಟರೆ ಕಳೆದ ಮ್ಯಾಚ್ನಲ್ಲಿ ಒಳ್ಳೆಯ ರೀತಿಯಾಗಿ ಬೌಲಿಂಗ್ ಮಾಡಿದಂಥ ನುವಾನ್ ತುಷಾರ್ ಅವರನ್ನು ನಮ್ಮ RCB ತಂಡ ಪ್ಲೇಯಿಂಗ್ 11ನಿಂದ ಕೈ ಬಿಡಬೇಕಾಗುತ್ತೆ. ಇದು ನಮ್ಮ RCB ತಂಡಕ್ಕೆ ಬೇಸರದ ಸಂಗತಿ ಅಂತಲೇ ಹೇಳ್ಬೋದು. ಇನ್ನು ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ನಮ್ಮ RCB ತಂಡಕ್ಕೆ 12ನೇ ಆಟ.
ಆಟಗಾರನಾಗಿ ಇಲ್ಲಿ ಸುಯಶ್ ಶರ್ಮಾ ಅವರು ಎಂಟ್ರಿ ಕೊಡ್ತಾರೆ. ಇದು ನಮ್ಮ RCB ತಂಡದ ಬಲಿಷ್ಠ ಪ್ಲೇಯಿಂಗ್ 11 ಆಗಿರುತ್ತೆ Qualifier-1 ಪಂದ್ಯಕ್ಕೆ. ಈ ಒಂದು ವಿಡಿಯೋ ಇಷ್ಟವಾಗಿದ್ದರೆ ಒಂದೇ ಒಂದು ಲೈಕ್ ಮಾಡಿ. ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದ.